ಥೋ, ಈ ಹಾಳಾದ ಕಣ್ಣ ಚಸ್ಮಾ ಇಲ್ಲಂದ್ರ ಕಾಣಂಗೇ ಇಲ್ಲ. ಎಲ್ಲೇ ಇಟ್ಟು ಮರ್ತು ಬಿಟ್ಟನಿ.
ಹೊರಗ ಯಾರಿಲ್ಲ. ಉಷ್ಟು ಹೆಣ್ಮಕ್ಳು ಹಾ ಅಡಿಗೆ ಮನ್ಯಾಗ ಅದಾರ. ಶಂಕರಪ್ಪ, ಸೂರ್ಯ, ಸಂತ್ಯ ಯಾರು ಕಾಣವಲ್ರ. ಕಡೆಗೂ ನನ್ನ ಆಸೆ ಈಡೇರು ಕಾಲ ಬಂದ ಬಿಡ್ತು. ಈ ಕಡೆ ಯಾರು ಇಲ್ಲ, ಈ ಕಡೆನೂ ಯಾರು ಇಲ್ಲ. ಇದ ಚಾನ್ಸ್. ಪೂನಾ ಒಳಗಿಂದು ದಾರು ಅಂಗಡಿಗೆ ಹೋಗಿ ಇಲ್ಲಿ ದಾರು ಹೆಂಗಿರ್ತತಿ ಒಟ್ಟು ಸ್ವಲ್ಪ ಟೇಸ್ಟ್ ಮಾಡಿ ಬಂದು ಬಿಡ್ತಾನಿ. ಬಂದೆ ಬಂದೆ ಬಂದೆ.
ಯಾರ ಯವ್ವ ನಿಮ್ಮ ಬಾಯಾಗ ಕಟ್ಟದ ರೊಟ್ಟಿ ತುರುಕ, ಕಣ್ಣಾಗೇನ ಎಮ್ಮಿ ಮಕ್ಕೊಂಡವನ? ಮುದಿಕ್ ಮನುಷ್ಯಾಳ ಎದರಿಗೆದಾಳ ಅಂತೇಳಿ ಅಷ್ಟು ಕಣ್ಣು ಕಾಣ್ಲಿಲ್ಲನ? ಇಷ್ಟು ಜೋರ್ ಬಂದು ಡಿಕ್ಕಿ ಹೊಡೆದಾರ ಅಂದ್ರ ನನ್ನ ಸೊಸಿನ ಯವ್ವ, ಮತ್ತಾರು ಅಲ್ಲ. ಹೊಕ್ಕಿದ ತಲಿ ಎಂತಾದಿರೋದು? ಅಯ್ಯಯ್ಯೋ, ತಲಿ ನೆತ್ತಿಗೆ ಬಡದು ಒಂದಾತಿ ಮನಿ ಗೆರ್ರ ಅಂತ ತಿರ್ಗಾ ಕುಂತತಲ್ಲ. ಹೊಟ್ಟಿಗೆ ಏನ್ ತಿಂತಿಲ್ಲ ಲಕ್ಷ್ಮವ್ವ?
ಯವ್ವ ತಡಿಬೆ, ಹಂಗೆ ಅದಕ್ಕ ಬಾಯ್ ಮಾಡ್ತಿ ಒಂದ್ ಅಳತಿ ಒಟ್ಟು ಸುಮ್ನಿರು.
ಏನಂದಿ? ಬಾ ಎದಕ್ ಮಾಡ್ತಿ ಅಂತೀಯ? ಮಿಂಡ್ರು ಗಾಳಿ ಹೊತ್ತಿಗೆ ಬಂದು ಡಿಕ್ಕಿ ಹಾಯುದಂತ ಮತ್ತ ಬಾಯ್ ಮಾಡ್ಬೇಡ ಅಂತಿದ್ದೀನ?
ಅಯ್ಯಯ್ಯೋ ಯವ್ವ, ಎದಕ್ ಬಾಯ್ ಮಾಡಾಕತ್ತೀವಿ? ತಡಿ ಒಟ್ಟು, ಆಕಿ ಒಳಗಿದ್ದಾಕಿ ಓಡಿ ಬರ್ತಾಳ ಯವ್ವ. ಆಕೆಲ್ಲ ನಾನು
ಆಕೆಲ್ಲ ಈಕೆಲ್ಲ ಮತ್ತಾರ? ಲೇ ಲಕ್ಷ್ಮವ್ವ, ನನ್ನ ಚಸ್ಮಾ ಕಳ್ದತಿ, ಕಣ್ಣು ಕಾಣೋದಿಲ್ಲ ಅಂತ ಹೇಳಿ ತಪ್ಪಿಸ್ಕೊಳಕ್ ಕುಂತೀಯ? ನಿನ್ನ ಬೆಟ್ಟ ಬಿಡ ಇಂತದ. ಲೇ ಲಕ್ಷ್ಮವ್ವ, ಏನಂತಿದಿಲ್ಲ ನೀನ?
ಆತು ಬಿಡು, ಕೆಲಸ ಕೆಡ್ತಿದ. ಹಂಗ ಒಟ್ಟು ಕಳುಲೆ ಹೊರಗ್ ಹೊಂಟಿದ್ನಿ. ಇದು ನಮ್ಮವ್ವ ಎಲ್ಲಿಂದ ಬಂದು ಡಿಕ್ಕಿ ಆದ್ಲ ಏನ? ಆತಿನ ಬರ್ತಾಳಕಿ, ಒಂದ್ ಇಂಚು ಕಾಲು ಹೊರಗೆ ಇಡಿಸ್ಕೊಡಂಗಿಲ್ಲ. ಅಂತದ್ರಾಗ ಬಾಯ್ ಮಾಡಿ ಲಕ್ಷ್ಮವ್ವ ಲಕ್ಷ್ಮವ್ವ ಅಂತ ಒದ್ರ ಹರ್ಕತ್ ಏನೈತಿ ಬೇ?
ಮಲ್ಲಿಕಾ, ಶೋಭಾ, ಪ್ರೇಮ ಮೂರು ಮಂದಿ ಇದನ್ನ ಲಕ್ಷ್ಯ ಕೊಟ್ಟು ನೋಡ್ತೀರಿ. ಏನ ಕುದಿ ಬರ್ಲಿ ಅದು? ಯಾಕ ನಿಮ್ಮಮ್ಮ ಒದರ್ದಂಗ ಕೆಲ್ಸ ಕುಂತತಿ ಹೊರಗ? ಯಾಕ ಒದ್ರ ಕುಂತಾಳ ಏನ ನೋಡ್ದಕ್ಕೆ ಬರ್ತಾನಿ. ನೀನ ಲಕ್ಷ್ಮವ್ವ ಅಲ್ಲನ?
ಅಲ್ಲ ಬೇ ಯವ್ವ, ನಾನು ಗೌಡಪ್ಪ ಹೇಳಾಕ್ ಕುಂತಾನಿ, ಒಂದ್ ಅಳತಿ ಬಾಯ್ ಮಾಡ್ತೀಯಲ್ ಬೇ.
ಗೌಡಪ್ಪ, ಮುಂಜಾನಕ ನನ್ ಚಸ್ಮಾ ಹಾಕೋದೈತೆ ಯಪ್ಪ, ಹಿಂಗಾಗಿ ಯಾರ ಮಕಾನು ಚಂದಗೆ ಕಾಣವಲ್ದು. ನೀನ್ ಹೇಳ್ತಿನ ದಡ ಬಡ ಓಡಾಡೋದಲ್ಲ ಯಪ್ಪ ಮನ್ಯಾಗ. ಹೋಕಿನ ಬಂದು ತಲೆಗೆ ಡಿಗ್ಗಿ ಹಾದ್ಲಂತ ಮಾಡಿದ್ನಿ.
ಹೇಳಾಕ್ ಕುಂತಿಲ್ಲ ಅನ್ಬೆ ನಾನು ಗೌಡಪ್ಪ ಅಂತ. ನಾ ಹೇಳೋ ಮಾತ ಕೇಳಿಸ್ಕೋವಲ್ಲಿ.
ಹಿಂಗನ ಗೌಡಪ್ಪ? ಅಯ್ಯಯ್ಯ, ನನಗ ಗೊತ್ತಾಗ್ಲಿಲ್ಲ ಬಿಡು. ಯಾಕಾಗೋಲ್ದಕ ಒಳಗ ಸಸ್ತ್ಯಾರ್ ಕುಟ ಅಡಿಗೆ ಮಾಡಕ್ ಕುಂತಾಳ, ಹೋಕಿಗೇನು ಕೇಳಿಲ್ ಬಿಡು. ಈಕೇನ ನಮ್ಮತ್ತಿ ಲಕ್ಷ್ಮವ್ವ, ಏ ಲಕ್ಷ್ಮವ್ವ ಅಂತ ಒದ್ರಿದ್ಲು. ಈಗ ಮಗನ್ ಕಿವ್ಯಾಗ ಏನ ಊದಾ ಕುಂತಾಳ. ಗೌಡಪ್ಪ, ಒಟ್ಟು ಚಸ್ಮಾ ಎಲ್ಲ ಇಟ್ಟೇನಪ್ಪ, ಒಂದಿಟ ಸಿಕ್ರ ಹುಡುಕ್ ಕೊಡು.
ಹ್ಞೂ ಬೇವ, ಒಂದಿಟ ಇಟ ಇಟ್ಟು ಕೆಲಸ ಐತೆ ಅಬೆ ಹೊರಗ. ಹಿಂಗ್ ಹೋಗಿ ಹಂಗ್ ಬಂದು ನಿನ್ ಚಸ್ಮಾ ಹುಡುಕಿ ಕೊಡ್ತೀನಿ ಅಬೆ.
ಗೌಡಪ್ಪ, ಹೊರಗೆ ಹೊಂಟಿದಿ, ದಾರು ಅಂಗಡಿ ಏನ್ರ ನೋಡಾಕ್ ಹೊಂಟಿಯೇನ ಮತ್ತ?
ಹಾ, ಇಲ್ ಬಿಡ್ಬೆ, ಯಾ ದಾರು ಗೀರು ಇಲ್ವಾ. ಹಂಗ ಒಂದಿಟ ಈ ಮನಿ ಸುತ್ತಮುತ್ತಲು ಒಟ್ಟು ಏರಿಯಾ ಹೆಂಗೈತಿ ಹೆಂಗಿಲ್ಲ ಅಂದ್ರ ಇನ್ನೊಮ್ಮೆ ಬರ್ಬೇಕಾರ ಒಟ್ಟು ಅಡ್ರೆಸ್ ತಿಳ್ಕೊಂಡು ಬರೋಣ ಅಂತ ಹೇಳಿ ಹೊಂಟಾನಿ ಅದಕ್ಕ.
ಮತ್ ನೋಡ್ ಗೌಡಪ್ಪ, ನೀ ಏನ್ರ ಕುಡ್ದು ಬಂದ್ರ ನಿನ್ ಹೆಂಡತಿ ಕೈಯಾಗ ಉಳಗಾಲ ವಜ್ಜೆ ಐತಿಪ.
ನೀವೊಬ್ಬ ಕುಡಿದ್ ಬರೋದಿರ್ಲಿ, ನನ್ನ ತಗೊಂತಾಳ ಯಪ್ಪ. ನೋಡ್ಬರ್ಕ ಸಾಕಾಗೈತ್ ನನಗ. ನೀವೊಬ್ಬ ಕುಡಿಯೋದ್ ಏನ್ರ ಬಿಟ್ಟಿದ್ದೆ ನಿನ್ನ ಹೆಂಡತಿನ ಇಲ್ಲ ಕಿರಬಾಳ್ನ್ಯಾಗ ಆಡಿಸ್ತಿದ್ದೆ. ಏನಾರ ಒಂದು ಶೆಟ್ಟಿಗೆದ್ದು ಅನ್ಬೇಕಂತಾನಿ, ಬರೇ ಇದ ಒಂದ ತೆಪ್ಪು ಹಿಡಿತಾಳ ನೋಡ್ ನಿಂದು.
ಯವ್ವ, ನಾನ ಗಂಡ್ಸದೇನ್ ಬೇ, ನನ್ನೇನ್ ಹಿಡಿದು ಕೇಳ್ತಾಳಿಕಿ? ಆ ನಾವ್ ತಂದಕಿಕಿ ತಣ್ಣಗ ಮನಿ ಬಳೆ ಮಾಡ್ಬೇಕ, ಮನ್ಯಾಗ ಬಿದ್ದಾಡ್ಬೇಕ. ಅಕ್ಕಿಗೆ ಯಾಕ ನಾ ಹೆದ್ರಾಕ್ ಹೋಗ್ಲಿ? ಆ ನಾನು ಇವತ್ತ ಹೊರಗ್ ಹೋಗಿ ಬರಾಮ ಅಂದ್ರ ಬರಾಮ. ಕೋಳಿ ಕೇಳಿ ಮಸಾಲೆ ಅರಿಯಂಗಿಲ್ಲ.
ಹೌದು ಬಿಡು, ಆದ್ರ ಯಪ್ಪ ಆಕಿ ಬಾಯಿಗೆ ಹತ್ತದಾಗೋದಿಲ್ಲ ಗೌಡಪ್ಪ. ಒಂದಂದ್ರ ನಾಕಂತಾಳ. ನಮ್ಮಂತಾರು ಸೂಕ್ಷ್ಮ ದೇವ ಅಂತ ಹೇಳಿ ನಡ್ದೈತೆ ಯಪ್ಪ. ಹೊರಕ್ರ ಏನ್ರ ಆಗಿದ್ವಿ ಅಂದ್ರ ಆಕಿ ಹರಿ ಪಲ್ಯನ ಹಾಕಿದ್ಲಂತ ಇಟ್ಕೋ.
ಯವ್ವ, ನೀ ಏನು ತಲೆ ಕೆಡ್ಸ್ಕೊಬೇಡ. ನಾ 5 ನಿಮಿಷನ್ಯಾಗ ಹಿಂಗ್ ಹೋಗಿ ಹಂಗ ಬರ್ತಾನಿ. ನಿಂದ ತೆಸಮಾನವು ನಾನ ಹುಡುಕಿ ಕೊಡ್ತಾನಿ. ಓಕಿ ಬಾಯಿಗೆ ಹತ್ಬಿಡ, ಓಕಿನ ಮಾತಾಡ್ಸಾಕು ಹೋಗ್ಬೇಡ, ಓಕಿನ ಕರ್ಯಾಕು ಹೋಗ್ಬೇಡ.
ಒಳ್ಳೆ ಹೇಳ್ದಿ ಗೌಡಪ್ಪ, ಅಂತ ಹರಕ ಬಾಯಕಿಗೆ ಯಾರ್ ಬಾಯಿಗೆ ಹತ್ತಾರ ಯಪ್ಪ? ನಾ ಅಂತೂ ಯಾವ್ದೊಂದು ಉಸಾಬರಿ ಮಾಡಂಗಿಲ್ಪ, ಬಿಟ್ಟು ಬಟನ್ ಈಗ ಅನ್ಕ್ರ. ಹಾ ನೀನ ಅದೇನ ಅಂತಾರಲ್ಲ, ಒಂದ್ ಅಂದ್ವಿ ಅಂದ್ರ ನಾಲ್ಕಂತಾಳ, ಬರೇ ನಿಂದ ತೆಪ್ಪ ಹಿಡಿತಾಳ. ಕುಡಕ ಗಂಡ ಹಾ ಕುಡ್ಡತ್ತಿ ಕಿವುಡತ್ತಿ ಒಂದ ಯಾಡ ಯಪ್ಪ. ನನಗ ಮಾತಾಡೋದು ಸಾಕಾಗೈತಪ್ಪ ಗೌಡಪ್ಪ. ಸುಮ್ಮನೆ ನಿನ್ ಸಲುವಾಗಿ, ನನ್ನ ಮೊಮ್ಮಕ್ಕಳ ಸಲುವಾಗಿ ಬಂಡ ಜಲಮ ಹರಿತೇನಪ್ಪ. ಯಾಡು ಅದಾವ ಇವು ತಾಯಿ ಮಗನು ಹುರ್ದು ಬೀಜ ಹಿಡಿಬೇಕ ನೋಡು. ಆಕಿ ತಂದು ತೋಡ್ಕೊಂತಾಳ, ಇವ ನೋಡು ಎಷ್ಟು ಪೌರಿಸ್ಯ ಉಕ್ಕಿ ಬಂದತಿ. ಹಾ ಇಷ್ಟು ದಿನ ಸುಮ್ಮನದನ, ನಾಳೊಂದಿನ ತಡ್ಕೊಳ್ಳೋದಾಗ್ವಲ್ದು. ಆಗ್ಲೇ ದಾರು ಅಂಗಡಿ ಹುಡ್ಕೊಂಡು ಹೊಂಟಾನ. ತಡಿ ತಡಿ, ಎರಡು ಮಂದಿಗೆ ಊರಿಗೆ ಹೋಗಿ ಕೈ ತಗೊಂತಾನೆ. ಈಗ ಯಾಕದ 9 ದಿನ ಆತ ಬಂದ ನಾವು. ಹಾ ನಾಳೆ ರಾತ್ರಿ ಗಾಡಿ ಹತ್ತರ ದೇವಿ. ಹುಲ್ಲಿ ಮಠ ತಡ್ಕೊಳ್ಳೋದು ಸಗತಿ ಇವಂಗಿಲ್ಲ.
ಯವ್ವ, ದಾರಿ ಬಿಡ ಇಲ್ಲಿ. ಒಂದೀಟ್ ಹೊರಗೆ ಹೋಗ್ ಬಂದೆ ಅಂದ್ರ ಮೈಂಡ್ ಒಟ್ಟು ಸಾರ್ ಪಕ್ಕತಿ. ಬಂದಿಂದ ನಿನ್ನ ಸೊಸಿ ಅಂದ್ರ ನನ್ ಹೆಂಡತಿದಲ್ಲ ಡುಮ್ಮಿದ ಜಲಮ ಜಾಲಾಡ್ತಾನಿ ನೋಡುವಂತಿ. ಬೇಕಾರ ಬಾಯಿ ಮಾಡ್ತಾಳ, ಬಾಯಿಗೆ ಒಂದ್ ರಪ್ ಅಂತ ಇಟ್ನಿ ಅಂದ್ರ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿರ್ಬೇಕ. ಹಂಗ ಮಾಡ್ತಾನಿ ನೋಡುವಂತಿ ನೀನ. ಏನ ಹೋಗ್ಲಿ ಪಾಪ, ಹೆಣ್ಮಕ್ಳ ಮೇಲೆ ದರ್ಪ ತೋರಿಸಬಾರ್ದು ಅಂದ ತಡ್ಕೊಂಡು ತಡ್ಕೊಂಡು ಇಲ್ಲಿ ಮಠ ಬಂದತಿ. ಅವಳಕಿನ್ನ 9 ದಿನ ಆತ್ ಬೇ, ಚಂದಗೆ ಉಚ್ಚಿ ಒಯ್ಯಕ ಹೋಗಿಲ್ಲ.
ಪಾಪ ಗೌಡ್ರ ಗತ್ತ ಅಂತದೈತಿ, ಜಗ್ಗೊಟ್ಟ ಕುಡಿದ್ರ ಚಂದಗೆ ಉಚ್ಚಿ ಹೋಯ್ತಾನ. ಯಾಕಾಗೋಲ್ದ ಕುಡ ಗೌಡಪ್ಪ, ಪಡ್ನಾಡಿ ಹೆಣ್ಣು ಕೂಡೇ ಬಿಟ್ಟೈತೆ, ಏನ್ ಮಾಡಕತ್ತಿ? ಮಕ್ಕಳಾದು ಸಸ್ಯಾರ್ ಬಂದ್ರ ಇನ್ ಏನೈತಿಪ್ಪ? ಹ್ಞೂ ಹ್ಞೂ ಅನ್ಕಂತ ಹೋಗೋದು. ಏಟ ಅದ್ರ ಕುಟಾಗ ಹೊಂಟ್ವಿ ಅಂದ್ರ ಹೋಗ್ಬೇಕಾಕತಿ ಹುಚ್ಚ ಹಿಡಿಸ್ಕೊಂಡು. ಯವ್ವ ನಾವಲ್ಲೇ ಹಾ ನಮ್ಮತ್ತಿ ಎಷ್ಟು ಈಸ ತುಂಬ್ಕೊಂಡಾಳ ನೋಡ ಯವ್ವ. ಒಂದೊಂದ್ ಒಂದೊಂದ್ ಹೊರಗ ಹೆಂಗ್ ಕಕ್ಕ ಕುಂತಾಳ. ನಮ್ಮಪ್ಪನ ಮನಿ ಸುಳ್ಳು ಮಾಡಿ ನನ್ನ ಗಂಡನ ಮನಿ ಹೌದು ಮಾಡಿದ್ನಿ. ಎರಡಕ್ಕೂ ಏಟರಾಟ ಒರುವು ಅನ್ನೋದು ಐತೇನ ಇಲ್ಲ ನೋಡು. ಇಕ್ಕಿ ಬಿಡು, ನಮ್ಮತ್ತಿ ಯಾವಾಗಿದ್ರು ಹಿಂದೊಂದು ಮುಂದೊಂದು ಮಾತಾಡ್ಕೊಂತನ ಬಂದಾಳ. ಇವ ನೋಡ ಯವ್ವ ಗಂಡ ಅದಾವ, ಮೀಸಿ ತಿರ್ಕೊಂತ ಮೀಸಿ ತಿರ್ಕೊಂತ ಎಷ್ಟರ ಹೆಂಡತಿಗೆ ಬೈಬೇಕನ್ನೋದು ಸಿಟ್ಟು ಇಟ್ಕೊಂಡಿದ್ದಾನ ಹೊಟ್ಯಾಗ. ಇಷ್ಟು ಇಬ್ಳಾರು ಅದಾರ ಅಂದ್ರಿ ಇವ್ರು. ಆ ಊರ್ಗ್ ಹೋಗಿ ಮಾಡಲ್ಲೇ ಬರಬ್ಬರಿನ ಮಾಡ್ತಾನೆ.
ಯವ್ವ, ನೀ ತಲೆ ಕೆಡ್ಸ್ಕೊಬೇಡ. ಓಕಿ ಏನಾರ ಹೊಂದು ನನ್ನ ಕೈಯಾಗ ಉಳ್ಕೊಲಿ, ಬೇಕಾರ ತೋರಿಸ್ತೇನೆ ಆಕಿಗೆ. ನೀ ಸುಮ್ಮನ ಕುಂದ್ರಬೇ. ನೀ ಏನಾರ ಅಂದ್ರ ಬಾರಿ ತರಾಸಕತಕಿಗೆ. ನನ್ನ ಮೇಲೆ ಕೈ ಬಿಡ್ಬೇ ನೀನ. ಇವತ್ತ ಬೇಷಂಗ ತಿರುವಾಡ್ತೇನಕಿನ್ನ.
ಹೋಗ್ಲಿ ಬಿಡು, ಬಾಳ ತಲೆಗೆ ಚಿಂತಿ ಏರಿಸ್ಕೋಬೇಡ. ಏನ ಆತ ಆಗಿದ್ದು, ನೀ ಎಲ್ಲೇ ಹೊಂಟಿದ್ದೆಲ್ಲ ಹೋಗು, ನಾನು ನನ್ನ ತೆಸ್ಮ ಹುಡುಕೊಂತಾನಿ.
ಆತ್ ತಗೋರ್ಬೇ, ಹಿಂಗ್ ಹೋಗಿ ಹಂಗ ಬಂದ ಬಿಡ್ತಾನಿ.
ಹ್ಞೂನಪ್ಪ. ಅತ್ತೀರ ಅತ್ತೀರ, ನೀವು ಗ್ಯಾಸ್ ಮೇಲೆ ಇಟ್ಟಿದ್ದು ನೀರೊಳಗ ಬಾಳ ಬಬಲ್ ಬಂದು ಕುದಿಯಾಕುಂತತ್ರಿ.
ಆ ಮಲ್ಲಿಕಾ, ಏನಾತ್ ಬೇ?
ಏನಿಲ್ರಿ ಮಾವರ, ಅದು ಒಲಿ ಮೇಲೆ ನೀರಿಟ್ಟಿದ್ರಿ ಅತ್ತೀರ, ಅದು ಬಹಳಷ್ಟು ಬಬಲ್ ಬಂದು ಕುದಿಯಾಕತ್ಬಿಟ್ಟೈತ್ರಿ. ನಮಗೆ ಏನ್ ಮಾಡ್ಬೇಕು ಅನ್ನೋದ ಗುರ್ತಾಗ್ವಲ್ದು, ಅದಕ್ಕ ಅತ್ತಿಯವ್ರನ್ನ ಕರ್ಯಾಕ್ ಬಂದೆ.
ಬಾಯಿ, ಹೋಗಲಿ, ಮಲ್ಲಿಕವ ಕರ್ಯಾಕ್ ಬಂದಾಳ.
ಮಲ್ಲಿಕಾ ಒಂದು ಬಿಡು ಕತಿ, ನಿಂದೇನ ಹೇಳ.
ನಂದು ಕತಿಯ ಏನಿಲ್ಲಪ್ಪ, ಏನೂ ಇಲ್ಲ.
ನಂದು ಚಾಡ ಮಾತಾಡೋದು ಮುಗಿತಾ ಏನ ಇನ್ನೂ ಬಾಕಿ ಐತೆ? ಆ ಎಷ್ಟಂತ ಮಾತಾಡ್ಬೇಕಂತೀರಿ ತಾಯಿ ಮಗನು? ಆ
ಬಾಯಿ, ಅಂದ್ರ ನೀ ಬಳತತನ ಬಂದು?
ಹ್ಞೂನ್ರಿ ಮಾವರ, ಅಮ್ಮ ಏ ಲಕ್ಷ್ಮವ್ವ ಏ ಲಕ್ಷ್ಮವ್ವ ಅಂತ ಒದರಿದ್ರಲ್ರಿ, ಅವಾಗ ಬಂದು ನಿಂತಾರ್ರಿ ಅತ್ತಿಯರು.
ಹಂಗಾರ ಏಟು ಜಡ್ಡು ಎಲ್ಲ ನೋಡೇ ಬಿಟ್ಟಾಳ. ಇವರಪ್ಪ ಕಂಜೂಸ ದರಿದ್ರ ಸುಳೆ ಮಗ. ಏನ್ ಹೋಟೆಲಿದ್ದಾಗ ಕಾಮಿ ಹಾಲು ಏನಾರ ತಂದು ಕುಡ್ಸಿದ್ನ ಏನ? ಬರೇ ಯಾವಾಗ ನೋಡಿದ್ರು ಕಾಮಿ ಹೆಜ್ಜೆ ಇಟ್ಕೊಂಡು ಮೆಲ್ಲಕ್ಕ ಸಪ್ಪಳಿಲ್ದಂಗ ಬಂದು ಹಿಂದ ನಿಂತಿರ್ತಾಳ.
ಗೌಡಪ್ಪ, ದೌಡು ಹೋಗ್ಬಾ. ನಿನ್ ಹೆಂಡತಿ ಒಂದ್ ಅತಿ ಬ್ರಹ್ಮರಾಕ್ಷಿ ಇದ್ದಂಗ, ಈಗ ಕಾಮಿ ಅಜ್ಜಿ ಇಟ್ಕೊಂಡು ಬಂದ ಬಿಡ್ತಾಳ. ದೌಡ್ ಮಾಡಿ ಹೋಗು, ನನಗೇನ್ರ ಕೇಳ್ಬೇಕಕ್ಕಿ, ನನ್ಗೇನ್ ಗೊತ್ತು, ನಿನ್ನಂಗ ಮೈ ತುಂಬ ಕಣ್ಣಿಲ್ಲ ಅಂತ ನಾನು. ಬಾ, ಬಡ ಬಡ ಹೋಗ್ಬಾ, ಕದ ಹಾಕ್ತಾನಿ.
ಯವ್ವ, ಒಂದಿಟ ಸುಮ್ನಿರ್ಬೆ, ಒಟ್ಟ ಬಾಯ್ ತೆಗಿಬಿಡ.
ಪಾಪ ಅಜ್ಜಿಗೆ ಅತ್ತಿಯರು ಇಲ್ಲೇ ಇದ್ದಿದ್ದು ಕಂಡಿಲ್ಲ ಏನ ಪಾಪ. ಏನಾತ, ನಾನು ಬ್ರಹ್ಮರಾಕ್ಷಿನ? ಆ ಕಾಮಿ ಹೆಜ್ಜೆ ಇಟ್ಕೊಂಡು ಬಂದ್ ನಿಂದಿರ್ತಾನೆ. ಏನೇನ್ ಮಾತಾಡಕತ್ತೀರಿ ನೀವು? ಆ ಇಬ್ಳಾರು ತಾಯಿ ಮಗನು ಸೇರಿ ನಾನ ಸಪ್ಳ ಮಾಡ್ಲಾರ್ದಂಗ ಹಾಂಗ ಬೆಕ್ಕಿನ ಹೆಜ್ಜೆ ಹಾಕೊಂಡು ಬಂದು ನಿಂತು ನಿಮ್ಮದೆಲ್ಲ ಮಾತು ಕೇಳಿಸ್ಕೊಂಡೆ. ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತದಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ 200 ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi channel ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗೆ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ 500 ಆದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.